ಹಲವು ವರ್ಷಗಳ ಬಳಿಕ ಮತ್ತೊಮ್ಮೆ ಕಿರುತೆರೆಗೆ ಎಂಟ್ರಿ ಕೊಟ್ಟು ನಟಿಸುವುದನ್ನ ಶುರು ಮಾಡಿದ್ದಾರೆ Padmavasanthi ಅವರು. ಹೌದು, ಮಾನಸ ಸರೋವರ ಸೇರಿದಂತೆ ಹಲವಾರು ಸಿನಿಮಾಗಳ ಮೂಲಕ ಫೇಮಸ್ ಆದಂತವರು Padmavasanthi. ಜೊತೆಗೆ ಹಲವಾರು ಧಾರಾವಾಹಿಗಳಲ್ಲೂ ಸಹ ನಟಿಸಿದ್ದಾರೆ. ಆದ್ರೆ ಸ್ವಲ್ಪ ಬ್ರೇಕ್ ಅನ್ನ ಸಹ ಪಡ್ಕೊಂಡಿದ್ರು. ಮತ್ತೊಮ್ಮೆ ಈಗ ಕಿರುತೆರೆಯಲ್ಲಿ ಧಾರಾವಾಹಿಗೆ ಎಂಟ್ರಿ ಕೊಟ್ಟು ನಟಿಸೋಕೆ ಶುರು ಮಾಡಿದ್ದಾರೆ. ಸದ್ಯಕ್ಕೆ ಈಗ ನೀವು ಬ್ರಹ್ಮಗಂಟು ಧಾರಾವಾಹಿ ನೋಡಿದ್ರೆ ಗೊತ್ತೇ ಇರುತ್ತೆ, ಇದರಲ್ಲಿ Padmavasanthi ಅವರು ತುಂಬಾನೇ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಎಷ್ಟು ಹೆಂಗಾಗಿ ಕಾಣಿಸ್ತಾ ಇದ್ದಾರೆ ನೀವೇ ನೋಡ್ತಾ ಇರ್ಬೋದು. ಇವರ ನಟನೆ ಎಲ್ರಿಗೂ ಕೂಡ ಇಷ್ಟ. ಎಂದಿಗೂ ಇವರನ್ನ ಮಾನಸ ಸರೋವರದ ಖ್ಯಾತಿಯ ನಟಿ ಅಂತಲೇ ಜನರು ಗುರ್ತಿಡಿಯುತ್ತಾರೆ. ಸೊ ಅಷ್ಟರ ಮಟ್ಟಿಗೆ ಮನೆ ಮಾತಾಗಿರುವಂತಹ Padmavasanthi ಅವರು ಇನ್ನೂ ಹೆಚ್ಚು ಅವಕಾಶಗಳು ಸಿಗ್ಬೇಕು ಮತ್ತೆ ಹೆಚ್ಚು ಧಾರಾವಾಹಿಗಳಲ್ಲಿ ನಡೆಸುವಂತಾಗ್ಲಿ ಅಂತ ಅಭಿಮಾನಿಗಳು ಸಹ ಕೇಳ್ಕೊತಾರೆ. ಯಾಕೆಂದ್ರೆ ಇವರ ನಟನೆ ತುಂಬಾ ಜನರಿಗೂ ಕೂಡ ಇಷ್ಟ. ಇವರು ನಟಿಸೋದನ್ನ ಜನರು ನೋಡ್ಬೇಕು ಅಂತ ಕೂಡ ಆಸೆ ಪಡ್ತಾರೆ. ಬ್ಯಾಕ್ ಟು ಬ್ಯಾಕ್ ಪ್ರಾಜೆಕ್ಟ್ ಗಳು ಸಿಗುವಂತಾಗ್ಲಿ ಅಂತ ಕೂಡ ವಿಶಸ್ ಗಳನ್ನ ತಿಳಿಸಿದ್ದಾರೆ. ಅಲ್ಲದೆ ಇವರು ಈ ಸದ್ಯಕ್ಕೆ ಬ್ರಹ್ಮಗಂಟು ಧಾರಾವಾಹಿಯಲ್ಲಿ ಒಂದು ವಿಶೇಷವಾದಂತಹ ಪ್ರಮುಖ ಪಾತ್ರವನ್ನೇ ನಿಭಾಯಿಸ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ರಿಗೂ ಕೂಡ ಇಷ್ಟ ಆಗ್ತಿದೆ. ಮತ್ತೆ ಎಷ್ಟು ಹೆಂಗಾಗಿ ಕಾಣಿಸ್ತಾರೆ ಧಾರಾವಾಹಿಯಲ್ಲಿ ಅಂದ್ರೆ ನಿಜವಾಗ್ಲೂ ಕೂಡ ಇವರಿಗೆ ವಯಸ್ಸಾಗಿದೆ ಅಂತ ಅನ್ಸೋದೇ ಇಲ್ಲ. ಆ ಒಂದು ಟೈಮ್ ನಿಂದಲೂ ಕೂಡ ನಟನೆಯಲ್ಲಿ ಸಕ್ರಿಯರಾಗಿ ಬಂದಿದ್ದಾರೆ. ಅದೇ ಒಂದು ಹುಮ್ಮಸ್ಸಿನಿಂದ ಪ್ಯಾಷನ್ ಇಂದ ನಟಿಸ್ತಾ ಇದ್ದಾರೆ. ಅದು ಎಲ್ರಿಗೂ ಕೂಡ ಒಂದು ಸ್ಫೂರ್ತಿ. ಮತ್ತೆ ಈಗಿನ ಯಂಗ್ಸ್ಟರ್ಸ್ ನಟ ನಟಿಯರು ಯಾರಿದ್ದಾರೆ ಧಾರಾವಾಹಿಯಲ್ಲಿ ಇವರ ಜೊತೆ ನಟನೆ ಮಾಡುವಂತವ್ರು ಎಲ್ರಿಗೂ ಕೂಡ ಬಹಳಷ್ಟು ಖುಷಿ, ಹಿರಿಯ ಕಲಾವಿದರ ಜೊತೆ ನಡೆಸ್ತಾ ಇದ್ದೀವಿ ಅಂತ.